ಸ್ವಲ್ಪ ಲಘುನ ಗಂಡ ಹಿಡೀರಿ, ಹೆಣ್ಮಕ್ಳು ಕರ್ಕೊಂಬರ್ರಿ. ಬರೀ ಹೆಣ್ಣ ಹಿಡಿತೀರಿ, ಕಳಿಸ್ ಕಳಿಸ್ ಕೊಡ್ತೀರಿ, ಅದಕ್ಕ ಮಂದಿ ಕಡಿಮೆ ಆಗಿರ್ಲಿ. ಆರಾಮದಿರಿ? ಸೌಂಡ ಇಲ್ಲಲ್ಲೋ, ಜಾತ್ರೆ ನಡ್ದೈತೆ, ನೀವೇನ್ ಹಿಂಗ್ ಕೂತೀರಿ? ಸೌಂಡ್ ತರ ಸ್ವಲ್ಪ ಜೋರ. ಯಾಕ ಆರಾಮದಿರಿ?
ಚೆಕ್.
ಎಲ್ಲವ್ವ ನಿನ್ನ ಹಾಲಕ್ಕ ಉಧಾ ಉಧಾ ಉಧಾ. ಯಾಕಲೆ ಹಂಗ ಜಿಗಿತಿ? ಏನಾರ ಕಳದಿಗಿಳದಿತ್ತು ಮತ್ ಮಂದಿ ಹಾಡ್ ನೋಡಾಕ್ ಬಂದಾರ, ಇನ್ನೇನಾರ ನೋಡು ಮತ್ ಪಾಪ ಗಾಫಿಗೆ ಬಾಕ. ಬಹಳ ಖುಷಿ ಆಯ್ತು. ಇದೇ ಮೊದಲನೇ ಬಾರಿಗೆ ಮುದ್ದೇಬಿಹಾಳದಲ್ಲಿ ಇಷ್ಟು ದೊಡ್ಡ ವೇದಿಕೆಯ ಮೇಲೆ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು, ನೋಡ್ತಾ ಇರೋದು. ಹಾಗಾಗಿ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಪ್ರಾರಂಭ ಆಗ್ಬೇಕು ಅಂತಂದ್ರೆ ಅದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾಕಷ್ಟು ಜನ ಕಾರಣರಾಗಿರ್ತಾರೆ. ತುಂಬಾ ಜನರನ್ನ ವೇದಿಕೆ ಮೇಲೆ ಕರೆದು ಸನ್ಮಾನ ಮಾಡಿ ಅವರಿಗೆ ಒಂದು ಧನ್ಯವಾದನ ತಿಳಿಸಿದ್ರು. ಆದ್ರೆ ಕಾಣದ ಕೈಗಳು ಕೂಡ ಈ ವೇದಿಕೆಗೋಸ್ಕರ ಕೆಲಸ ಮಾಡ್ತಾ ಇರ್ತವೆ. ಹಾಗಾಗಿ ಪ್ರತಿ ಒಬ್ಬರಿಗೂ ಈ ಕಾರ್ಯಕ್ರಮವನ್ನ ಇಷ್ಟು ಅದ್ದೂರಿಯಾಗಿ ಏರ್ಪಡಿಸಿದ್ದಕ್ಕಾಗಿ ದಯಮಾಡಿ ನನ್ನ ಮುದ್ದೇಬಿಹಾಳದ ಜನತೆ ಹತ್ರ ಕೇಳ್ಕೊತಾ ಇದ್ದೀನಿ, ಒಂದು ಜೋರಾದ ಚಪ್ಪಾಳೆ ಬರ್ಲಿ ಪ್ಲೀಸ್. ಧನ್ಯವಾದಗಳು. ನಾನು ನೋಡಿದ ಮುದ್ದೇಬಿಹಾಳದ ಮಂದಿ ಇಷ್ಟು ಡೀಸೆಂಟ್ ಕುಂತವ್ರ ಅಲ್ಲೇ ಅಂದು. ಇವತ್ ನೀವು ಕುಂತಿದ್ದು ನೋಡಿ ನನಗ ಯಾ ತಲೆ ತಿರ್ಗಾತತಿ. ಹೋಲಿ ಬಿಡ್ರಿ. ಈಗ this is still nine o'clock ಏನೋ. ಸ್ವಲ್ಪ ನಿಮ್ದು ಥರ್ಟಿ ಸಿಕ್ಸ್ಟಿ ನೈಂಟಿ ಹಂಗ ತಳಗಿಳಿದ್ರೆ ನೀವು ಸ್ವಲ್ಪ ಟೈಟ್ ಹಾಕಿರಿ. ಅಲ್ಲಯ್ಯ, ನಾನು ನೂರು ಇನ್ನೂರೇನೋ ಆಯರ್, ಎಲ್ಲರಿಗೂ ಐನೂರು ಐನೂರು ಆಯರ್ ಮಾಡಾಕತ್ತಿಯಲ್ಲೋ ಅಣ್ಣ. ಪಗಾರ ಆಗೈತೆ ಇವತ್ತು? ಪೇಮೆಂಟ್ ಆಗ್ಯಾದ? ಪೇಮೆಂಟ್ ಆಗ್ಲಿಲ್ಲ, ಐನೂರು ರೂಪಾಯಿ ಆಯರ್ ಮಾಡಕತ್ತಿ.
ಕಡಿಕ ಐವತ್ತರ ಚಿಲ್ಲರೆ ಮಾಡ್ಸೊಂಡ್ ತಂದು ಕೊಡ್ರಿ ಆಕಿ.
ವೈ ಹೇಳಿನ ವೈನಿಗೆ ಬೇಡ. ಓ ಈಗ ಯಾರಿಗೋ ನನ್ನ ಮ್ಯಾಗ ಲವ್ ಆಗ್ಯದ ನಿನಗ. ನೀ ಅಲ್ಲೇ ಕುಂದ್ರಪ್ಪ, ಲವ್ ಭಾಳ ಅದ್ರ ಮತ್ ಮ್ಯಾಗ ಬರ್ತಾನವ. ಅದಕ್ಕೆ ಹೆಂಗಿತ್ತು ಡಾನ್ಸು? ಶೇ ಏನ್ ಗೋಪಾಲಣ್ಣ, ನಿಮ್ಮೂರಲ್ಲಿ ಜೋಶ್ ಹೆಂಗಿರುತ್ತೆ, ಜಾತ್ರೆ ಅಂತಾನೆ ಅನಿಸ್ತಾ ಇಲ್ಲ.
ಇವತ್ತ ಅವ್ರ ಪರಿಸ್ಥಿತಿ ಅವ್ರಿಗೆ ಗೊತ್ತಾಗ್ಯದ.
ನೀವೊಬ್ಬ ಚಿರ್ರಿದ್ರ ಆಗೋದಿಲ್ಲ ತಮ್ಮ.
ಸಿಕ್ಕಾಪಟ್ಟಿ ನಮ್ಮ ಹುಡುಗರೆಲ್ಲ ಕುಣದಾವ, ಡ್ಯಾನ್ಸ್ ಮಾಡ್ಯಾರ, ಹೈರಾಣ ಆಗ್ಯಾರ ಇವತ್ತ.
ಸಿಕ್ಕಾಪ ನಿಮ್ಮ ಹುಡುಗರ ನಿಮ್ಮ ಹುಡುಗರ ನಿಮ್ಮ ಹುಡುಗರ ಇಷ್ಟು ಮಂದಿ ಪುರ್ಸತ್ತು ಬಾಳ ಇತ್ತ ನಿನಗ.
ಹಿಂಗಾಗಿ ಸ್ವಲ್ಪ ಥ್ರಿಲ್ ಆಗ್ಯಾರ ಅವ್ರು. ಹಾ ಹಾ.
ಒಂದ್ ನಿಮಿಷ ಒಂದ್ ನಿಮಿಷ, ಏನ ಅಂದಿಲ್ಲಕ್ಕ?
ಏನ ಹುರುಪ ಇಲ್ಲಪ್ಪ ಜಾತ್ರೆ.
ಹುರುಪಿಲ್ಲ. ಇಲ್ಲಿ ನಿಮ್ ಮಂದಿ ಎಷ್ಟು ಸಪ್ಪ ಕೂತಾರ ನೋಡಿ ಈ ಕಡೆ.
ಯಾರ?
ಏ ಒಂದ್ ನಿಮಿಷ, ನಮ್ಮ ಹುಡುಗರು ಎಲ್ಲದಿರು? ಇದ್ದಪ್ಪ ನಮ್ಮ ತಾಗ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಈ ಕಡೆ.
ಏ ನಮ್ಮ ಅವ್ವಾರ ಯಾರದಿರ?
ಯವ್ವಾ ಮುಗೀತು. ಚಪ್ಪಾಳೆ ಹೊಡಿಸ್ರು ನೋಡಮ್, ಚಪ್ಪಾಳೆ ಹೊಡಿಸ್ರು ನೋಡಮ್.
ಯಾರ?
ಈಗ ನಿಮ್ಮ ಹೆಣ್ಣು ಮಕ್ಕಳ ಶಕ್ತಿ, ಸ್ತ್ರೀ ಶಕ್ತಿ.
ಏ ಸ್ತ್ರೀ ಶಕ್ತಿ ಬಗ್ಗೆ ಮಾತಾಡ್ಬೇಡ ನೀನು.
ಆಹಾ,
ಸ್ತ್ರೀ ಶಕ್ತಿ ಇದ್ದಿದ್ದಕ್ಕ ಇವತ್ತು ಸೀತಾರಾಮ ಸೀರಿಯಲ್ ಕೊನೆ ಎಪಿಸೋಡ್ ಬಿಟ್ಟು ಬಂದ್ ಕುಂತಾರ.
ಅವ್ವಾ ಅಲ್ಲವ್ವ, ಹೊಡ್ಸ್ರಿ ಚಪ್ಪಾಳೆ ಹೊಡ್ಸ್ರಿ ಅವ್ವ. ಯಾವ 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 ಮೆಲಕಾಸ ಮೆಲಕಾಸ ದಿನ ರೊಟ್ಟಿ ತಟ್ಟಿ ತಟ್ಟಿ.
ಏ ಏ ನನ್ನ ಮರ್ಯಾದೆ ಉಳಿಸ್ರೆ ಅವ. ಮನ್ಯಾಗ ರೊಟ್ಟಿ ತಡ್ತೀರಿ, ಎರಡ್ ಕೈ ಸೇರ್ ಚಪ್ಪಾಳೆ ತಟ್ಟಕ್ ಆಗೋದಿಲ್ಲ ನಿಮಗ.
ಆ ಮುಗೀತು.
ಹಾ ಸಾಕನ,
ಎಲ್ಲಿ ನನ್ನ ಕಿವಿಗೆ ಬರೋಲ್ಲ ಅದು ಸೌಂಡ್.
ಮನಿಗ್ ಹೋಗು, ಬರಬ್ಬರಿ ಸೌಂಡ್ ಕೇಳ್ತತ್ ನಿನಗ.
ಈಗ ಕೇಳ್ತೀನಿ ನಮ್ಮ ಹುಡುಗರ ಸೌಂಡ್.
ಹಾ
ಇದು ಉತ್ತರ ಕರ್ನಾಟಕದ ಜವಾರಿ ಹುಡುಗರ.
ಏ ಹೆಣ್ ಏ ಏ ನಮ್ಮ ಹುಡುಗ್ಯಾರ ನಡ್ಬರ್ ಕುಂತಾವ, ಅವು ಸೇರ್ ಹೊಡ್ಯಾತಾವಲ್ಲ, ಕನ್ಫ್ಯೂಸ್ ಅವ್.
ಯಾವ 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 ಹುಡುಗಿಯರ?
ಸೊ ಫ್ಯಾಮಿಲಿ ಫ್ಯಾಮಿಲಿ ಕುಂತಾವ.
ಇಲ್ಲ ಇಲ್ಲ, ನಮ್ಮ ಹುಡುಗರು ಯಾವಾಗ್ಲೂ ಸಿಂಗಲ್ ಸೋಲೋ. ಹುಲಿ ಹುಲಿ. ಈಗ ಒಂದು ನೈನಾಕ
ಹುಲಿ ಸಂತಾನ, ಹುಲಿ ಸಂತಾನ ಬೆಳಿಬೇಕಂದ್ರ ಹೆಣ್ಣು ಹುಲಿ ಇರ್ಬೇಕು. ಕುಂದ್ರ ಬಾಳ ಮಾತಾಡಬೇಡ ನೀ.
ಈಗ ಒಂದು ಕೆಲಸ ಮಾಡ್ತೀನಿ ಈಗ ಈಗ ಬಾ
ಒಂದ ಕೆಲಸ ಅಪ್ಪ, ಯಾಗ್ಲೇ ಎರಡ್ ಕೆಲಸ ಮಾಡ್ತಿದ್ಯಾ, ಒಂದು ಕಾರ್ಯಕ್ರಮ ಮಾಡ್ತಿದ್ಯಾ, ಇನ್ನೊಂದ್ ಸ್ಕೂಲಲ್ಲಿ ಪಾಠ ಮಾಡ್ತಿದ್ಯಾ, ಇನ್ನೂ ಒಂದ್ ಕೆಲಸ ಮಾಡ್ಬೇಕಾ?
ಮೂರನೇ ಕೆಲಸ ಆಮೇಲೆ ಹೇಳೋನು. ಈಗ ಫಸ್ಟ್
ಮೂರನೇ ಛೀ, ಅದೆಲ್ಲ ಅಸಹ್ಯ, ಸ್ಟೇಜ್ ಮೇಲೆ ಹೇಳ್ಬಾರ್ದು. ಮೂರನೇ ಕೆಲಸ ಅದೆಲ್ಲ ಮನೆಯಲ್ಲಿ
ಈಗ ಅಲ್ಲ ಅದು ಅಲ್ಲ, ಮೂರನೇ ಕೆಲಸ ಏನು ಗೊತ್ತಾ? ನನಗೆ ಬಹಳ ಪ್ರಮುಖವಾಗಿ ಇಲ್ಲಿ ಬಂದಿದ್ದು, ಇಲ್ಲಿ ತನಕ ಕಲಾವತಿ ಮೇಡಮ್ ಅವರು ಹಾಡ ಕೇಳಿದಿವಿ, ಎಂಜಾಯ್ ಮಾಡಿದಿವಿ, ಗ್ರೂಪ್ ಡ್ಯಾನ್ಸ್ ಎಂಜಾಯ್ ಮಾಡಿದಿವಿ.
ಪಗಾರ ಕೊಟ್ಟು ಕಳಿಸ್ರಿ.
ಏ ಹಂಗ ಕೊಡಂಗಿಲ್ಲ. ಈಗ ಮೇನ್ ಪ್ರಮುಖವಾಗಿ ಕಾಮಿಡಿ ಕಿಲಾಡಿ ನೈನಾ ಅವರ ಮಿಮಿಕ್ರಿ ಬೇಕಾಗೈತೆ. ಅದಕ್ಕೆ ಇದು ಮೂರನೇ ನನ್ನ ಕೆಲಸ ಇದು. ಈಗ
ಹಂಗ ನಿನ್ ಮೂರನೇ ಕೆಲಸನ ಬ್ಯಾರೆ ಮಾಡ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಉಮಾಶ್ರೀ ಮೇಡಮ್ ಅವ್ರನ್ನ ಏನಾದ್ರು ಈ ಕಾರ್ಯಕ್ರಮಕ್ಕೆ ಕರೆದು ಅವ್ರು ಒಂದ್ ಪುಟ್ನಂಜ ಸ್ಟೈಲಲ್ಲಿ ಬಂದ್ರೆ ಈ ಕಾರ್ಯಕ್ರಮನ ಕುರಿತು ಹೆಂಗ್ ಮಾತಾಡ್ತಾರೆ?
ಹಾ ಹಾ ಹಾ
ಒಲ್ಲೊಲ್ಲೊಲ್ಲೊಲ್ಲೆಲೆ, ಯಾ ಪಾಟಿ ಜನ ಸೇರ್ಕೊಂಡ್ಬಿಟ್ಟವ್ರು ಇವತ್ತು. ಅದು ಏನು ಸಣ್ಣಾಗಿ ಹಾಡ್ತೀಯ ಮಗ, ಆ ಕಂಠ ಕೇಳ್ತಾ ಇದ್ರ ರಾಮ ಎಲ್ಲ ನಿಂತ್ಕೊತದೆ ಕಣ ಗೋಪಾಲ. ಅಯ್ಯೋಯ್ಯೋಯ್ಯೋ, ಧರ್ಮರಾಯ್ ನಂಗೆ ಪಟ್ಟಿಡ್ದು ಹಾಡ್ತದಲ್ಲ ಒಮ್ಮ, ಆ ಒಮ್ಮಂಗ್ ಒಂದ್ಸರಿ ಚಪ್ಪಾಳೆ ಹೊಡಿಯೋಕೇನ್ ರಾಗ ಅಂತೀನಿ.
ಏ ಬರ್ಲಿ ಜೋರ ಚಪ್ಪಾಳೆ ಗಟ್ಟಿಯಾಗಿ. ಈಗ ಒಂದು ವೇದಿಕೆ ಕಳೆ ಬಂತು. ಹಾ, ನೆಕ್ಸ್ಟ್.
ಮಗ, ಮಕ್ಕಳು ನಿರುದು ಅಂದ್ರೆ ಮರ್ದಾಕಿನ ಮಾವಿನಕಾಯಿ ಕಿತ್ತಂಗ. ಹೊಟ್ಟೆಲಿದ್ದಾಗಲ್ಲ ಕಣಮ್ಮಿ ಮಕ್ಳು ನಿಗಾ ಮಡ್ಗುದು, ಆಚಿಕ ಬಂದ ಮ್ಯಾಕೆ ಅವು ತಾನ ಪಾನ ನಿಗಾ ನಿಡಿ ನೋಡ್ಬೇಕು. ಗೊತ್ತಾಯ್ತೋ ಏನು ಗೊತ್ತಾಯ್ತವೋ ಪ್ಯಾಸನ ಮುಂಡೇವು.
Wow, super. ಬರ್ಲಿ ಕಾಮಿಡಿ ಕಿಲಾಡಿ ನೈನಾ ಅವರು. ಇದು ಒಂದೇ ಅಲ್ಲ, ಬಹಳ ಮಿಮಿಕ್ರಿ ಮಾಡ್ತೀರಿ, ನನಗೆ ಗೊತ್ತೈತಿ.
ಆ, ಇದೆ, ಆದ್ರೆ ನನಗೀಗ ಹಾಡು ಕೇಳೋ ಮೂಡಿದೆ. ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ ಬರ್ತೀನಿ ನಾನು.
ನನಗೆ ಕಾಮಿಡಿ ಕೇಳೋ ಮೂಡಿದೆ ಇವಾಗ. ಸೊ ಫ್ಯಾಕ್ಟ್ಲಿ ದಿನಂಪ್ರತಿ ನಾವು ಬಹಳ ದಿನ ಆಯ್ತು ಗ್ಯಾಪ್ ಆಯ್ತು. ದಿನಂಪ್ರತಿ ನಮಗ ಎಲ್ಲ ಬಹಳ ವೇದಿಕೆಗಳಲ್ಲಿ ಶ್ರೀಶೈಲ ಆಗಿರ್ಬೋದು, ನಾವಾಗಿರ್ಬೋದು, ನಮ್ಮ ತಂಡದಲ್ಲಿ ಬಂದಿರ್ತೀರಿ ನೀವು.
ಹೌದು,
ಸೊ ಹಾಗಾಗಿ ಇವತ್ತು ನಮ್ಮ ಮುದ್ದೇಬಿಹಾಳ ಜನತೆಗೆ ಇದು ಒಂದೇ ವೇದಿಕೆ. ಇವತ್ತ ಆರಾಮಾಗಿ ಕುತ್ಕೊಂಡು ಕೇಳ್ರಿ. ನಾಳೆಗೆ ನಮ್ಮ ನಿರೀಕ್ಷೆ ಮೀರಿ ಇದ್ರ ಡಬಲ್ ಜನಸಂಖ್ಯೆ ಸೇರ್ತಾರೆ. ಯಾಕಂದ್ರ ಜಾನಪದ ಲೋಕದೊಳಗೆ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವಂತ ಜಾನಪದ ಜಾಣರಾಗಿರುವಂತ ಮಾಳು ನಿಪನಾಳ್ ಅಂಡ್ ಪರ್ಸು ಕೋಲೂರವರು ಅಂಡ್ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು, ಮುತ್ತು ಹಳಿಯಾಳ್ ಅವರು, ಹಾಗೆ ಜೊತೆಗೆ ನಮ್ಮ ಖ್ಯಾತ ಗಾಯಕರಾಗಿರುವಂತಹ ತೃಪ್ತಿ ಧಾರವಾಡ ಅಂಡ್ ಲಕ್ಷ್ಮಿ ಅವರು, ಇನ್ನು ಬಹಳ ಜನ ಕಲಾವಿದರು ನಾಳೆ ದಿವಸ ಈ ವೇದಿಕೆಗೆ ಬರ್ತಾರ. ನೀವೆಲ್ಲರೂ ಬನ್ನಿ, ಇದರ ಡಬಲ್ ಧಮಾಕ ನಾಳೆಗೆ ಸಿಗುತ್ತೆ ಅಂತ ಹೇಳ್ತಾ ನೈನಾಕಾಶಿ continue please.
thank you so much. So ಇಲ್ಲಿರೋ ಇಲ್ಲಿರೋರು ಎಲ್ಲರೂ ಕನ್ನಡದವ್ರೇ ಅಲ್ವಾ? ಈಗ ಸದ್ಯಕ್ಕೆ ನಡೀತಾ ಇರೋ ವಿವಾದ ಅದೇನೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಎಲ್ರು ಕನ್ನಡದವ್ರೇನಾ? ಹೌದಾ? ಅವ್ರ ಕೈ ಎತ್ತದೇ ಇಲ್ಲವ್ರೆಲ್ಲ ಯಾರು? ಅವರೆಲ್ಲ ಅಫ್ಘಾನಿಸ್ತಾನ ಪಾಕಿಸ್ತಾನ ಅವ್ರು ಇರ್ಬೇಕು. ಆ
ಕೈ ಎತ್ತೋ ಯಾಕ ಹಣಿಮ್ಯಾ? ಆ ಅಭಿ ಅಣ್ಣ ನಿನಗ ಭಾಳ ಆಗ್ಯದ, ಇವತ್ತು ಥರ್ಟಿ ಎಕ್ಸ್ಟ್ರಾ ತಗೊಂಡಿ, ಅದಕ್ಕೆ ಹಿಂಗೆ ಚೀರಾಡತ್ತಿ. ಮನಿಗೆ ಹೋಗಕಾರ ಸ್ವಲ್ಪ ಇರ್ಲಿ ತ್ರಾಣ. ಓ ತಡಿಲೇ, ಒಂದ್ ಎರಡು ಮಾತಾಡ್ತೀನಿ. ಅಕ್ಕ ಅಕ್ಕ ಎತ್ತ ಚಲೋ ಹಚ್ಚಿ ನೀನು.
ನಮ್ಮ ಕನ್ನಡನ ತುಂಬಾ ವೆರೈಟಿಯಲ್ಲಿ ಮಾತಾಡ್ತಾರೆ ನಮ್ಮ ಕರ್ನಾಟಕದಲ್ಲಿ. ಸೊ ಡಿಫ್ರೆಂಟ್ ಆಗಿರೋ ಕನ್ನಡನ ಹೇಗ್ ಮಾತಾಡ್ತಾರೆ ಅಂತ ಇವತ್ತಿನ ಈ ನಮ್ಮ ಶೋಗೆ man of the match, star, fire ಎಲ್ಲ ನಮ್ಮ ಕಲಾ ಮೇಡಮ್ ಅವರೇ. ಸೊ ಕಲಾವತಿ ಮೇಡಮ್ ಅವರೇ ಇವತ್ತಿನ ನನ್ನ ಟಾಪಿಕ್. ಒಂದು ನಾರ್ಮಲ್ ಬೆಂಗಳೂರಲ್ಲಿ ಕಾರ್ಯಕ್ರಮ ನಡೆದ್ರೆ ಅಲ್ಲಿರೋರು ಯಾರಾದ್ರೂ ಮೇಡಮ್ ಕಾರ್ಯಕ್ರಮ ಹೇಗಿತ್ತು ಅಂತಂದ್ರೆ ಅವ್ರು ಹೇಗ್ ಮಾತಾಡ್ತಾರೆ, ಏ ಬಹಳ ಚೆನ್ನಾಗಿತ್ತು ಕಣ್ರಿ, ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಟ್ರಿ ಕಾರ್ಯಕ್ರಮ, ನನಗಂತೂ ತುಂಬಾ ಖುಷಿ ಆಯ್ತು, ಆ ಕಲಾವತಿ ಮೇಡಮ್ನ ಬೇರೆ ಕರೆಸ್ಬಿಟ್ಟಿದ್ದೀರಾ, ಏನು ಕಂಠ, ಅಬ್ಬಬ್ಬಬ್ಬ ಕಂಚಿನ ಕಂಠಾರಿ, ಎಷ್ಟು ಚೆನ್ನಾಗಿ ಹಾಡಿದ್ರು, ಹೃದಯ ಅಂತೂ ತುಂಬಿ ಬಂತು, ಅವ್ರು ಹಾಡ್ತಾ ಇದ್ರೆ ರೋಮ ಎಲ್ಲ ನಿಂತ್ಕೊಂಡ್ಬಿಡುತ್ತೆ ಕಣ್ರಿ, ಅಷ್ಟು ಅದ್ಭುತವಾಗಿ ಹಾಡ್ತಿದ್ರು. ಇದು ನಮ್ಮ ನಾರ್ಮಲ್ ಬೆಂಗಳೂರವ್ರು ಮಾತಾಡೋ ಕನ್ನಡ. ಸ್ವಲ್ಪ ಈ ಹಾಸರು ಚನ್ನರಾಯಪಟ್ಟಣ ಆ ಕಡೆ ಹೋಗ್ಬೇಕು ನೀವು.
ಅಯ್ಯೋ ನಮ್ಮ ಅವ್ವ ಗಂಟ್ಲಿಗೆ ಏನ್ ತುರಿಕಂಡ ಅವಳೆ, ಹುಸಿ ಚೆನ್ನಾಗ್ ಆಡ್ತಾರ. ಅಯ್ಯೋ ಸಖತ್ತಾಗ ಆಡ್ತಿ ಕಣವ, ಅದೇನೋ ಕೇಳ್ತಾ ಇದ್ರು ಆಮೇಲೆ ನಿಂತ್ಕತ್ತವೆ ಸೊತ್ತೆಗಳು ಚೆನ್ನಾಗ್ ಆಡಿದ್ಲು ಅಲ್ವಾ, ಚಪ್ಪಾಳೆ ಹೊಡ್ರ ಮುಂಡವ.
ಅಲ್ಲ, ಡೀಸೆಂಟಾಗಿ ಚಪ್ಪಾಳೆ ಹೊಡೀರಿ ಅಂದ್ರೆ ಕೇಳ್ಕೊಂಡಾಗ ಹೊಡಿಯಲ್ಲ, ಹಿಂಗೆಲ್ಲ ಬೈಗಳ ಬೈದ್ರೆ ಹೊಡಿತೀರಲ್ಲಪ್ಪ, ತುಂಬಾ ಖುಷಿ ಆಯ್ತು. ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕದ ಮಂದಿ ನಾವು ಹೇಳೋದೇ ಬೇಡ.
ಹಾ ನಿಮ್ಮದು ಹೇಳ್ಬೇಕ? ನಿಂದೇನು ಪಾಕಿಸ್ತಾನದ ನಿಂದು? ಮತ್ತ ಉತ್ತರ ಕರ್ನಾಟಕದ ಮಂದಿ ಅಂದ್ರ ನಾ ಏನ ಅಫ್ಘಾನಿಸ್ತಾನದಾಗ ಹುಟ್ಟೇನಿ ಅಣ್ಣ? ಸಮಾಧಾನ ಮಾಡಂದಿಟ್ಟು ಏನೇನು
ತಾಯಿ ಅಂದ್ಬಿಟ್ಟೆ. Thank you so much. ನಮ್ಮ ಉತ್ತರ ಕರ್ನಾಟಕ ಜನ ಅಂದ್ರೆ
ಏನು ಹಾಡ್ತಾಳು ಮಾರ್ರೆ, ಈಕಿ ದನಿ ಏನು ದನಿ ಐತಿ ಅವ್ವ. ನಾವ್ ಅಲ್ಲೇಳ ಬೆಂಗಳೂರು ಮುಟ್ಟಿ ಮುದ್ದೆ ಬೇಳಕ್ ವಾಪಸ್ ಬಂದದ ಆ ಅಂತಾಳ. ತಳ ಹಿಡಿದ್ರ ಆಕಿ ಕಂಠ ಕೇಳ್ತತಿ, ಆಟ ಚಲೋ ಹಾಡ್ತಾರ. ಯವ್ವ ಅವ್ವ ದ್ಯಾಮವ್ ನಿನಗ ಚಲೋತ್ನಾಗ ಇಟ್ಟಿರ್ಲಿ ಅಪ್ಪ, ಎಷ್ಟು ಚಂದ ಹಾಡ್ತಿ ನೋಡಾಕರ. ಹಂಗ ಮನ್ಯಾಗ ಸ್ವಲ್ಪ ಚಾ ಚೂಡ ಏನಾರ ತಿಂದ್ರೆ ನಮ್ಗೆ ಬೇಡ, ನಾವು ತಿನ್ನುದಿಲ್ಲ ಅಂತ. ಇಲ್ಲಿ ಬಂದ್ರ ಅವ್ನು ಹೆಂಗ ಆಡ್ತದ ಹಂಗ ಒಲ್ಲಪ್ಪ, ನಾ ಕೇಳುದಿಲ್ಲ ಹೆಂಗ ಆಡೋರು ನಮ್ಮ ಕಡೆ ಜಬರ್ದಸ್ತ್ ಇತ್ತು, ಕಂಟ್ರ ಕಂಠ ನಾವು ಹೂವ ನಾವಲ್ಲೇ.
ಸೊ ಅವ್ರ ಸೈಡ್ ಅವರು ಮಂಗಳೂರು ಅವರೇನೆ ಹಾಡು ಕೇಳಿದ್ರು, ಇಂಥದ್ರಿ ಕಲಾವತಿ ಅವ್ರೆ, ನೀವೊಂದು ವೇದಿಕೆ ಮೇಲೆ ಹಾಡಿದ್ದು ಉಂಟಲ್ಲ ಅಬ್ಬಾ, ನಂಗೆ ಕೇಳುವಾಗ ಅದು ರೋಮ ಎಲ್ಲ ನಿಂತ್ಕೊಳ್ತೀರಿ, ಇಷ್ಟು ಚಂದ ಹಾಡಿದ್ರಿ ನೀವು ಅಂತಂದ್ರೆ ಒಂದು ಸತಿ ಜೋರು ಚಪ್ಪಾಳೆ ಬರ್ಲಿ ನಮ್ಮ ಹುಡುಗಿಗೆ ಪ್ಲೀಸ್. ನಿಮ್ಮ ನೀವು ಮಾತಾಡುವಾಗ ಮಾತ್ರ ನಿಮ್ಮ ದನಿ ಸಣ್ಣದಿರ್ತದಲ್ಲ, ಹಾಡುವಾಗ
ಒಟ್ಟಾಸಿ ಹಾಡುವುದೇ ನಮ್ಗೆ ಭಯ ಆಗ್ತದೆ ಮರ್ರೆ, ನಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ, ಇದು ಮೈಕ್ ಹೊಡಿತದ ಇಲ್ಲ ದನಿ ಹೊಡಿತದ ಅಂತೇಳಿ. ಅಷ್ಟು ಚಂದ ಹಾಡಿದ್ರಲ್ಲ.
ಸ್ವಲ್ಪ ಕರ್ನಾಟಕ ಬಿಟ್ಟು ಆಚೆಗಡೆ ಹೋಗೋಣ. ನಮ್ಮ ತಮಿಳವರು, ನಮ್ಮ ತಮಿಳವರು ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ.
ಹೇಗೆ ಅಂತಂದ್ರೆ, ಎಣ ಕಲಾವತಿ ಮೇಡಮ ಯಾಣ ಆಡ್ತೀಯಮ್ಮ, ಯಾಣ ಆಡ್ತಿ, ಆಡಿ ಕೇಳ್ತಾ ಇದ್ರಣ. ಅಯ್ಯ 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 ಅಯ್ಯ, ಯಾವ ಬ್ಯಾವರ್ಸಿ ನನ್ನ ಮಕ್ಕಳು ಆಡ್ತಾವೆ ಆ ಪುಸ್ಕೆ ಆ ಲಸ್ಕೆನೆ. ಅವು ಕೇಳಿದ್ರಣ್ಣ ಕ್ಯಾಪಳಕ್ಕೆ ಹೊಡಿಬೇಕಣ ಅನಿಸ್ತದೆ. ಈ ಮ್ಯಾಡಮ್ ಆಡ್ತಾ ಇದ್ರೆ ಹಂಗೆ ಎದರ ಲಬಕ ಲಬಕ ಲಬಕನ ಆಲ್ಟ್ ಹೊಡ್ಕೋತದೆ ಕಣ. ಅಷ್ಟು ಸಖತ್ತಾಗಿ ಆಡ್ತಾವ್ರ. ಯಾಣ ನಿಮ್ಗೆ ಸಪ್ಪಾಳೆ ಹೊಡಿಕ ರಾಗ.
Thank you, thank you so much. ಬರ್ಲಿ ನಮ್ಮ ಕಲಾವತಿ ಮೇಡಮ್ ಅವ್ರಿಗೆ ಜೋರಾದ ಚಪ್ಪಾಳೆ. ಮತ್ತೊಂದು ಅದ್ಭುತವಾದ ಗೀತೆ ಜೊತೆಗೆ ಬರ್ತಾ ಇದ್ದಾರೆ. ನನಗೆ ಆಯರ್ ಮಾಡಪ್ಪ, ಯಾಕೆ ನಂಗೆ ಬೇಡ. ಯಾರ ನೂರು ರೂಪಾಯಿ ಆಯರ್ ಮಾಡಿದ್ದು ನಂಗ?
ನಮ್ಮ ಕಾಮಿಡಿ ಕಿಲಾಡಿಗಳ ನೈನಾ ಮೇಡಮ್ ಅವ್ರಿಗೆ ನಿಜವಾಗ್ಲೂ ನಮ್ಮ ಮುದ್ದೇಬಿಹಾಳದ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದ್ದಕ್ಕಾಗಿ ನಮ್ಮ ಮಹಾಂತೇಶ್ ಬೂದಾಳ್ ಮಠ್ ಸರ್ ಅವರು ಪ್ರೀತಿಯಿಂದ ನೂರು ರೂಪಾಯಿಗಳ ಕಾಣಿಕೆಯನ್ನು ಕೊಡಕತ್ತಾರ.
ಹಲ್
ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಸೊ ಹಾ, ಇದು ಇರ್ಬೇಕು ನಮ್ಮ ಉತ್ತರ ಕರ್ನಾಟಕದ ಶಕ್ತಿ. ನೂರು ರೂಪಾಯಿದೊಳಗೆ ಇರ್ತಕ್ಕಂಥದ್ದು ಪ್ರೀತಿ ದೊಡ್ಡದು, ನೂರು ರೂಪಾಯಿ ದೊಡ್ಡದಲ್ಲ, ಇದು ಕೊಟ್ಟಿರ್ತಕ್ಕಂಥದ್ದು ಅಕ್ಕಾಜಿ. ನಿಮ್ಮ ಪ್ರೀತಿ ಯಾವಾಗ್ಲೂ ಕೂಡ ನಮ್ಮ ಜೊತೆಗಿರತ್ತ. ತಾಯಂದ್ರ ಬರ್ಲಿ ಜೋರಾಗಿ ಚಪ್ಪಾಳೆ ಕಾಮಿಡಿ ಕಿಲಾಡಿ ಅವ್ರಿಗೆ, ನಯನ ಅವ್ರಿಗೆ ಈ ಪ್ರೀತಿಯ ಕಾಣಿಕೆ ನಿಮ್ಮ ಜೊತೆಯಾಗಿ. Thank you.
ಇಲ್ಲ, ಅವರು ನಾನೂರು ರೂಪಾಯಿ ಫೋನ್ ಪೇ ಮಾಡಿದ್ದಾರೆ. ಇಲ್ಲಿ ಎಲ್ಲರ ಎದುರಿಗೆ ನೂರು ರೂಪಾಯಿ ಕೊಟ್ಟಿದ್ದಾರೆ.
ಯಾಕೆ ನೀವು ನೂರು ರೂಪಾಯಿ ನೂರು ರೂಪಾಯಿ ಅಂತ ಹೇಳ್ತೀರಾ? ಪ್ರೀತಿಯಿಂದ ಕಾಣಿಕೆ ಕೊಟ್ಟಿದ್ದಾರೆ ಅಂದ್ರೆ ಮುಗೀತು.
ಪ್ರೈಸ್ ಬೇರೆ ಹೇಳ್ತಾರೆ ನನ್ನ ಮರ್ಯಾದೆ ಕಳೆಯಕ್ಕೆ.
ನಾನು ನೆಕ್ಸ್ಟ್ ಟೈಮ್ ಇಂದ ಕಲಾವತಿ ಮೇಡಮ್ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಅವ್ರ ತರ ನಾನು ಒಂದ್ ನಾಲ್ಕು ಹಾಡು ಕಲ್ಕೊಂಬರ್ತೀನಿ.
ಅವಾಗ ನಂಗೂ ಐನೂರು ರೂಪಾಯಿ ಆಯರ್ ಮಾಡ್ತಾರೆ. Thank you. ಬರ್ಲಿ ಜೋರದ ಚಪ್ಪಾಳೆ. ಈಗ ಮುಂದ್ ಬರ್ತಾ ಇರೋಂಥ ಅದ್ಭುತವಾದ ಗೀತೆಯೊಂದಿಗೆ ಬರ್ತಾ ಇದ್ದಾರೆ ನಮ್ಮ ಕಲಾವತಿ.